ಎಲ್ಲ ವೀಕ್ಷಕರಿಗೂ ಈ ಮೂಲಕ ನಮಸ್ಕಾರ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಭಟ್ರಮಾರೇನಹಳ್ಳಿ ಸಮೀಪ ಇರ್ತಕ್ಕಂಥ ಕೆ ಡಿ ಬಿ ಎ ಏನು ಗ- ಆ, ಕೈಗಾರಿಕಾ ಪ್ರದೇಶ ಏನಿದೆ, ಅದರಲ್ಲಿ ಸಾಫ್ರಾನ್ ಕಂಪನಿ ಎದುರು ಸುಮಾರು ಮೂವತ್ತೈದಕ್ಕೂ ಹೆಚ್ಚು ಏನು ಉದ್ಯೋಗಿ ಕಾರ್ಮಿಕರನ್ನು ಇವತ್ತು ಹಂತ ಹಂತವಾಗಿ ಅವರನ್ನು ಏನು ಹೊರಗಡೆ ಹಟ್ಟುವಂಥ ಕೆಲಸ ಮಾಡಿದೆ ಅಂತೇಳಿ ಇವತ್ತು ಏನು ಪ್ರತಿಭಟನೆ ಹಾದಿಯನ್ನು ಹಿಡಿತಿರ್ತಕ್ಕಂಥದ್ದು. ಈ ಪ್ರತಿಭಟನೆಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಹಲವು ಸಂಘಟನೆಗಳು ಕೂಡ, ಸಂಘ ಸಂಸ್ಥೆಗಳು ಕೂಡ ಅವ್ರಿಗೆ ಏನು ಆ, ಸಾಥನ್ನು ನೀಡ್ತಕ್ಕಂಥ ಕೆಲಸ ಆಗಿದೆ. ಒಟ್ಟಾರೆ ಇಲ್ಲಿ ಇರ್ತಕ್ಕಂಥ ಏನು ಪ್ರತಿಭಟನೆಯಲ್ಲಿ ಮ- ಏನು ಮುಖ್ಯವಾಗಿ ಸ್ಥಳೀಯರ ಸ್ಥಳೀಯರನ್ನು ಏನೋ ಟಾರ್ಗೆಟ್ ಮಾಡಿ, ಜೊತೆಲಿ ಕನ್ನಡಿಗರನ್ನು ಟಾರ್ಗೆಟ್ ಮಾಡಿ ಏಕಾಏಕಿ ಒಂದು ಕಡೆ ನಾವು ಆ, ಯಾಕೆ ಏನು ಅಂತ ಏನೂ ವಿಚಾರಣೆ ಗೊತ್ತಾಗ ತಿಳಿಸ್ತೇನೆ, ಏಕಾಏಕಿ ಹೊರದಬ್ಬಿರ್ತಕ್ಕಂಥ ಕೆಲಸ ಆಗಿದೆ ಅಂತೇಳಿ ಇವತ್ತು ಪ್ರತಿಭಟನಾ ಹಾದಿಯನ್ನು ಹಿಡಿತ ಹಿಡಿತಕ್ಕಂಥ ಕೆಲಸ ಆಗಿದೆ. ಒಟ್ಟಾರೆ ಇಷ್ಟೆಲ್ಲ ಆದರೂ ಕೂಡ ಸ್ಥಳೀಯರಿರ್ತಕ್ಕಂಥ ಪೊಲೀಸರು ಕೂಡ ಬಂದಂಥ ಸಂದರ್ಭದಲ್ಲಿ ಪೊಲೀಸರು ಕೂಡ ಅವ್ರನ್ನ ಏನು ಆ, ಸಾಫ್ರಾನ್ ಕಂಪ್ನಿಯ ಏನಿದೆ ಸಿಬ್ಬಂದಿ ವರ್ಗ ಏನಿದೆ ಅವ್ರನ್ನ ಭೇಟಿ ಮಾಡ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಅವರು ಕೂಡ ಸುಮಾರು ಒಂದು ಅದರ ಅರ್ಧ ಗಂಟೆ ಕಾಲಾವಕಾಶ ಟೈಮ್ನಲ್ಲಿ ಪೊಲೀಸರು ಕೂಡ ಏನೋ ವೆಯ್ಟ್ ಮಾಡ್ತಕ್ಕಂಥ ಕೆಲಸ ಆಗುತ್ತೆ. ಆದರೆ ಯಾರು ಕೂಡ ಹೊರಬಂದು ಪ್ರತಿಭಟನಾಕಾರರೊಂದಿಗೂ ಕೂಡ ಅವ್ರು ಮಾತಾಡ್ತಕ್ಕಂಥ ಕೆಲಸ ಆಗಿಲ್ಲ. ಜೊತೆಲಿ ಅಲ್ಲಿರೋ ಪೊಲೀಸ್ ಸಿಬ್ಬಂದಿಗೂ ಕೂಡ ರೆಸ್ಪಾನ್ಸ್ ಮಾಡ್ತಾ ಮಾಡದೇ ಇರ್ತಕ್ಕಂಥದ್ದು ಕೆಲಸ ಆಗ್ತಿದೆ. ಜೊತೆಲಿ ಬರೀ ಫೋನಲ್ಲಿ ಕಮ್ಯುನಿಕೇಷನ್ ಮಾಡ್ತಕ್ಕಂಥ ಕೆಲಸ ಆದರೂ ಕೂಡ ಅಲ್ಟಿಮೇಟ್ ಆಗಿ ಏನಾಗ್ತಿದೆ ಏನಿಲ್ಲ ಅಂತಕ್ಕಂಥದ್ದು ಕೂಡ ಯಾರಿಗೂ ಕೂಡ ತಿಳಿದೇ ಇರತಕ್ಕಂಥ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಉದ್ಯೋಗ ಒಂದು ಕಡೆ ಏನು ಕಾರ್ಮಿಕರು ಹೇಳ್ತಕ್ಕಂಥದ್ದು, ನಮಗೆ ಹಂತ ಹಂತವಾಗಿ ಯಾವುದೇ ರೀತಿ ನಮಗೆ ವಿಚಾರಗಳನ್ನ ಹೇಳ್ದೇನೆ ಕನ್ನಡಿಗರನ್ನ ಟಾರ್ಗೆಟ್ ಮಾಡಿ, ಅದರಲ್ಲೂ ಸ್ಥಳೀಯರನ್ನ ಟಾರ್ಗೆಟ್ ಮಾಡಿ ಹೊರ ರಾಜ್ಯದಿಂದ ಬಂದಿರತಕ್ಕಂಥವ್ರಿಗೆ ಪ್ರಥಮ ಆದ್ಯತೆಯನ್ನು ಕೊಡ್ತಕ್ಕಂಥ ಕೆಲಸ ಆಗಿದೆ. ಜೊತೆಲಿ ಏನು ನಮ್ಮ ಅಸಿಸ್ಟೆಂಟ್ಗಳಾಗಿ ನಾವು ಏನು ಟ್ರೈನನ್ನು ಕೊಟ್ಟಿರ್ತಕ್ಕಂಥದ್ರೆ ಟ್ರೈನಪ್ಪನ್ನು ಮಾಡಿರ್ತಕ್ಕಂಥ ಜೂನಿಯರ್ಸ್ ಏನಿದ್ದಾರೆ ಅವ್ರಿಗೆ ಅವಕಾಶಗಳನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ. ಆದರೆ ನಮಗೆ ನಾವು ಅವ್ರಿಗೆ ಉದ್ಯೋಗ ಕಲಿಸ್ತಕ್ಕಂಥದ್ರೆ ಟ್ರೈನಿಯಾಗಿ ನಾವು ಅವ್ರಿಗೆ ಕಲಿಸ್ಕೊಟ್ಟಂಥ ನಮಗೆ ಎಲ್ಲೊಂದು ಕಡೆ ನಿರ್ಲಕ್ಷ್ಯ ವಹಿಸಿ ನಮಗೆ ಕಂಪನಿಯಿಂದ ಹೊರಾಗ್ತಿರ್ತಕ್ಕಂಥ ಕೆಲಸ ಆಗ್ತಿದೆ ಅಂತೇಳಿ ಇವತ್ತು ಆಕ್ರೋಶವನ್ನು ಅಳಲನ್ನು ಏನು ಕಂಪನಿ ಮುಖ್ಯ ದ್ವಾರದ ಅಂದರೆ ಗೇಟ್ ಮುಂದೆ ಏನು ಅವರ ಅಳಲನ್ನು ತೋರ್ತಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ಒಳಗಡೆ ಕೆಲಸ ಮಾಡ್ತಿರ್ತಕ್ಕಂಥ ಅನೇಕ ಜನರನ್ನು ಕೂಡ ಇವತ್ತು ಆ, ಪ್ರ- ಏನು ಪ್ರಮುಖವಾಗಿ ಮೂರು ದ್ವಾರ ಇರ್ತಕ್ಕಂಥದ್ದು. ಮೂರು ದ್ವಾರಗಳ ಬಳಿ ಕೂಡ ಏನೋ ಒಂದಷ್ಟು ಸಿಬ್ಬಂದಿಗಳನ್ನು ಕೂತ್ಕೊಂಡು, ಅಂದರೆ ಯಾರು ಮೂವತ್ತೈದು ಜನಕ್ಕೂ ಹೆಚ್ಚು ಜನರನ್ನ ಕಾರ್ಮಿಕರನ್ನ ಹೊರ ಹಾಕಿದ್ರು ಅವರ ಜೊತೆಲಿರ್ತಕ್ಕಂಥ ಸಂಘ ಸಂಸ್ಥೆಗಳು ಸೇರಿಕೊಂಡು ಒಟ್ಟಾರೆ ಎಲ್ಲ ಮುಖ್ಯ ದ್ವಾರಗಳೆಲ್ಲ ಕೂತ್ಕೊಂಡು ಅವರು ಪ್ರತಿಭಟನೆಯನ್ನು ಮಾಡ್ತಕ್ಕಂಥ ಮುಖಾಂತರ ಬಿಸಿ ತಟ್ಟ ತಟ್ಟಿಸ್ತಕ್ಕಂಥ ಕೆಲಸಗಳನ್ನ ಕಂಪನಿ ಸಿಬ್ಬಂದಿಗೆ ಮಾಡಲಾಗ್ತಿದೆ. ಆದರೆ ಈವರೆಗೂ ಕೂಡ ಇವತ್ತು ಬೆಳಂಬೆಳಗ್ಗೆಯಿಂದ ಕೂಡ ಇದುವರೆಗೂ ಕೂಡ ಅಂದರೆ ಮುಸ್ಸಂಜೆ ಆಗೋ ಹಂತ ಬಂದಿದೆ. ಆದರೂ ಕೂಡ ಇದುವರೆಗೂ ಕೂಡ ಯಾರು ಬಂದು ಏನು ಎತ್ತ ಅಂತ ಕೇಳದೇ ಇರ್ತಕ್ಕಂಥದ್ದು ನಿಜಕ್ಕೂ ಒಂದು ಕಡೆ ವಿಪರ್ಯಾಸ ಅಂತ ಹೇಳ್ಬೋದು. ಆದರೆ ಇಷ್ಟೆಲ್ಲ ಆದಿದ್ರು ಕೂಡ ಕಾರ್ಮಿಕ ಇಲಾಖೆಯ ಒಂದು ಕಡೆ ಏನು ಸ್ಥಳಕ್ಕೆ ದೇವಳಿಯ ಏನು ಕಾರ್ಮಿಕ ಇಲಾಖೆಯ ರಾಜಶೇಖರ ಅವರು ಕೂಡ ಸ್ಥಳಕ್ಕೆ ಭೇಟಿಯೆಲ್ಲ ಕೊಡ್ತಾರೆ. ಅವ್ರದ್ದೇ ಆದಂಥ ಪ್ರೊಸೆಸ್ಗಳಲ್ಲಿ ಕೂಡ ಏನೋ ಮೂವನ್ನು ಮಾಡ್ತಿದ್ದಾರೆ. ಆದರೆ ಇಷ್ಟು ಇದುವರೆಗೂ ಕೂಡ ಯಾವ ಹಂತದಲ್ಲಿ ಏನೇನು ಆಗ್ತಿದೆ ಅಂತಕ್ಕಂಥದ್ದನ್ನು ಸದ್ಯ ಕಾರ್ಮಿಕರಿಗೂ ಕೂಡ ಗೊತ್ತಾಗ್ತಿಲ್ಲ. ಜೊತೆಲಿ ಸಿಬ್ಬಂದಿ ಕೂಡ ಎಚ್ಚೆತ್ಕೊಳ್ಳೋ ಕೆಲಸ ಕೂಡ ಅಂದರೆ ಆಫೀಸಲ್ಲಿ ಇರ್ತಕ್ಕಂಥ ಸಿಬ್ಬಂದಿ ಕೂಡ ಎಚ್ಚೆತ್ಕೊಳ್ಳೋ ಕೆಲಸ ಮಾಡ್ತಿಲ್ಲ. ಅವರನ್ನು ಫೋನಲ್ಲಿ ಸಂಪರ್ಕ ಮಾಡಿದಾಗ ಪೊಲೀಸರು ಎಲ್ಲೊಂದು ಕಡೆ ಚೈನ್ ಲಿಂಕನ್ನು ಏನು ಮಾಡ್ತಕ್ಕಂಥ ಕೆಲಸ ಆಗಿದೆ. ಅಂದರೆ ನಮ್ಮ ಸೀನಿಯರ್ ಇದ್ದಾರೆ, ಸೊ ಡೆಲ್ಲಿ ಹೆಡ್ ಆಫೀಸ್ ಇದೆ, ಸೊ ಈ ರೀತಿ ಮಾತುಗಳನ್ನು ಹೇಳ್ಕೊಂಡು ಹೋಗ್ತಿರ್ತಾರೆ ಬಿಟ್ಟರೆ ಯಾವುದೇ ರೀತಿ ಏನು ಆ, ಅವಕಾಶಕ್ಕೆ ಸೊ ಸಿಬ್ಬಂದಿ ವರ್ಗ ಏನು ಆ, ಪ್ರತಿಭಟನೆಯನ್ನು ಮಾಡ್ತಿದ್ದಾರೆ. ಸೊ ಅವ್ರಿಗೆ ಸೊ ಏನು ಮಾಡ್ಬೇಕಂತದನ್ನು ಅವರು ನಿಜವೂ ನಿಜವಾಗ್ಲೂ ಏನೋ ಸೌಜನ್ಯ ರೂಪ ಸೌಜನ್ಯಕ್ಕಾದರೂ ಅಟ್ಲೀಸ್ಟ್ ಬಂದು ಏನೋ ಒಂದು ಮಾಡಬೇಕಂತ ಸಂದರ್ಭ ಒದಗಿ ಬರ್ತಾದ್ರೆ ಯಾವುದು ಮಾಡ್ತಾ ಇಲ್ಲ ಅಂತಕ್ಕಂಥದ್ದು ವಿಪರ್ಯಾಸ.
ಗೌತಮ್ ಅಂತ ಸರ್. ನಾನು ಎರಡು ವರ್ಷದ ಹಿಂದ್ಗಡೆ ಈ ಕಂಪ್ನಿಯಲ್ಲಿ ಜಾಯ್ನ್ ಆದೆ. ಏನು ಬೇರೆ ಕಡೆ ಕಂಪ್ನಿಯಲ್ಲಿ ಮಾಡ್ತಿದ್ದೆ, ನಾನು ಕಂಪ್ನಿಯಲ್ಲಿ ಅಪಾಯಿಂಟ್ ಆಗಿತ್ತು. ಫೋನ್ ಮಾಡಿ ಫೋರ್ಸ್ ಮಾಡಿ, ಇಲ್ಲ ನಿಮಗೆ ಇನ್ನೂ ಐ ಇನ್ನೂ ಜಾಸ್ತಿ ನಿಮಗೆ ಸ್ಯಾಲ್ರಿ ಕೊಡ್ತೀವಿ, ನಿಮಗೇನೋ ಒಳ್ಳೆ ಆಪರ್ಚುನಿಟೀಸ್ ಇದೆ, ನಿಮಗೆ ಒಳ್ಳೊಳ್ಳೆ ಪೋಸ್ಟ್ ಇದು ಇದು ಮಾಡಿಕೊಡ್ತೀವಿ, ನೀವು ನೀವು ಇದು ಮಾಡೋಕೆ ಹೋಗ್ಬೇಡಿ, ನೀವು ಬೇರೆ ಕಡೆ ಎಲ್ಲ ಚೆನ್ನಾಗಿಲ್ಲ, ಸ ಇದು ಚೆನ್ನಾಗಿದೆ ಸರ್ವೀಸ್ ಅಂದ್ಬಿಟ್ಟು ಫೋರ್ಸ್ ಮಾಡಿ ಫೋರ್ಸ್ಫುಲಿ ನಾನು ಕರ್ಸ್ಕೊಂಡ್ರು. ಕರ್ಸ್ಕೊಂಡು ಬಂದು ಏನು ಹೇಳಿದ್ರು ಅಂದರೆ, ಜಾಯ್ನ್ ಆಗಿದ್ದೀನ ಸರ್, ನಾನು ಕೇಳಿದ್ದೀನಿ, ಏನು ಸರ್ ಇದು ಎರಡು ವರ್ಷನೇನಾ ಇಲ್ಲ ಇದು ಮಾಡ್ಕೊಡ್ತೀರಾ ಸರ್ ಅಂತಂದರೆ, ಅದು ಸುಮ್ಮನೆ ಸುಮ್ಮನೆ ಕಂಪ್ನಿ ಫಾರ್ಮಾಲಿಟೀಸ್ಗೆ ಅಷ್ಟೇ ಅದು ಇರೋದು, ನೀವು ಅದ್ರದ್ದೆಲ್ಲ ತಲೆ ಕೆಡ್ಸ್ಕೊಂಬೇಡಿ, ಇನ್ನೊಂದು ಲೆಟ್ರ್ ನಿಮ್ಗೆ ಇಶ್ಯೂ ಮಾಡ್ತೀವಿ ನಾವು, ಇವಾಗ ಸದ್ಯಕ್ಕೆ ಅದನ್ನು ಇಟ್ಕೊಂಡಿರಿ, ನಿಮ್ಗೆ ಇನ್ನೊಂದು ಲೆಟ್ರ್ ಇಶ್ಯೂ ಮಾಡ್ತೀವಿ, ಇವಾಗ ಸದ್ಯದ ಅದು ಅದನ್ನ ನೀವು ತಲೆನೇ ಕೆಡ್ಸ್ಕೊಂಬೇಡಿ, ಅದ್ರದ್ದೆಲ್ಲ ಸಮಸ್ಯೆ ಎಲ್ಲ ನೀವು ಜಾಯ್ನ್ ಆಗಿ ಅಂತ ಹೇಳಿದ್ರು. ಜಾಯ್ನ್ ಮಾಡ್ಕೊಂಡ್ರು. ಎರಡು ವರ್ಷ ನಾವು ದುಡ್ದಿದ್ದೀವಿ ಸರ್. ನಾವು ಎಷ್ಟೋ ಜನ ಟ್ರೈನಿಂಗ್ ಕೊಟ್ಟಿದ್ದೀವಿ, ನಾವು ಹಿಂದ್ಗಡೆ ಬಂದ ಟ್ರೈನಿಂಗ್ ಓರ್ಗೆ ಅಪಾಯಿಂಟ್ ಕೊಟ್ಟಿದ್ದಾರೆ. ನಮಗೆ ಮಾಡು ಸರ್ ಏನು ಮಾಡಿದಾರೆ ಅಂದರೆ, ತಿಂಗಳಿಗೆ ಒಂದು ಐದೈದು ಜನ ಆರಾರು ಜನ ಹಂಗೆ ಟಾರ್ಗೆಟ್ ಮಾಡೋದು ಸರ್.
ಸೊ ಒಂದೇ ಸಲ ಮೂವತ್ತೈದು ಜನರನ್ನ ತೆಗೆದಿರೋದು ಹಂತ ಹಂತವಾಗಿ.
ಒಂದು ಬಲ್ಕ್ ಮಾಡೋದು. ಇವಾಗ ನನಗೆ ಮಾರ್ಚ್ ಕಂಪ್ಲೀಟ್ ಆಗಿತ್ತು ಸರ್ ಟ್ರೈನಿಂಗ್, ಏಪ್ರಿಲ್ಗೆ ಒಂದು ಐದು ಜನ ಬಲ್ಕ್ ಮಾಡಿ ಐದು ಜನ ತೆಗೆದಾಕೋದು, ಹತ್ತು ಜನ ತೆಗೆದಾಕೋದು, ಆ ಥರ ಸಮ ಇದು ವಿಂಗಡಣೆ ಮಾಡಿ ತೆಗಿತಾ ಇದ್ದಾರೆ ಸರ್. ನಮ್ಮ ಜೂನಿಯರ್ಸ್, ನಾವು ನಾನು ಟ್ರೈನಿಂಗ್ ಕೊಟ್ಟಿರೋ ಜೂನಿಯರ್ಸ್ಗೆ ಅಪಾಯಿಂಟ್ ಕೊಟ್ಟಿದ್ದಾರೆ, ನಮ್ಗೆ ಕೊಟ್ಟಿಲ್ಲ. ಕಂಪ್ನಿಯಲ್ಲಿ ಇನ್ಸಿಡೆಂಟ್ ಆಗಿದೆ ಸರ್. ನನಗೆ ಕಂಪ್ನಿಯಲ್ಲಿ ಸೇಫ್ಟಿ ಇಲ್ಲ ಸರ್. ಒಂದು ಫಸ್ಟ್ ಆಫ್ ಆಲ್ ಈ ಕಂಪ್ನಿಯಲ್ಲಿ ಸ್ಟಾರ್ಟಿಂಗಲ್ಲಿ ನಾವು ಜಾಯ್ನ್ ಆದಾಗ ಫಸ್ಟ್ ಕಂಪ್ನಿಯಲ್ಲಿ ಸೇಫ್ಟೀಸೇ ಇಲ್ಲ. ಸೇಫ್ಟಿನ ಒಂದು ಟೂಲ್ನ ಯೂಸ್ ಮಾಡ್ತಿದ್ದಾಗ ಡ್ಯಾಮೇಜ್ ಆಗಿ ನನ್ಗೆ ಬಂದು ಬಿತ್ತು, ಸಿಡಿದು ಇಲ್ಲಿ ಸರ್ಜರಿ ಆಗಿದೆ ಸರ್. ನನಗೆ ಸರ್ಜರಿ ಆಗಿದೆ. ಏನು ಹೇಳಿದ್ರೆ ಗೊತ್ತಾ, ಅವ್ರು ರಾತ್ರಿ ಕರ್ಕೊಂಡೋಗಿ ಒಂದು ಬ್ಯಾಂಡೇಜ್ ಹಾಕ್ಬಿಟ್ಟು ಮನೆ ಕಳ್ಸಿರೋ ಸರ್. ಮನೆ ಕರ್ಕೊಂಡೋಗಿ ಕೂಡ ಬಿಟ್ಟಿಲ್ಲ. ನಿಮ್ಮ ವೆಹಿಕಲ್ ಇದೆ, ನಿಮ್ಮ ವೆಹಿಕಲಲ್ಲಿ ನೀವು ಹೋಗಿ, ನಾವು ಕರ್ಕೊಂಡೋಗಿ ಕೊಡೋಕೆ ಕರ್ ಕರ್ಕೊಂಡೋಗಿ ಕೊಡೋಕ್ಕಾಗಲ್ಲ, ನಿಮ್ಮ ವೆಹಿಕಲಲ್ಲಿ ನೀವು ಹೋಗಿ ಅಂತೇಳಿ ನಮ್ಮ ವೆಹಿಕಲಲ್ಲಿ ನಾವು ಸ್ವಂತ ವೆಹಿಕಲ್
ಸೊ ಅದೇ ಸಿಬ್ಬಂದಿನ ಮ್ಯಾನೇಜರ್ ಏನಾದ್ರು ಮೀಟ್ ಮಾಡಿದ್ರ ಏನು ಹೇಳಿದ್ರು?
ಸರ್ ಮೀಟ್ ಮಾಡಿದೆ, ಕೇಳಿದೆ ಸರ್. ನಾನು ಕೇಳಿದ್ದಕ್ಕೆ ಏನು ಹೇಳಿದ್ರು ಗೊತ್ತಾ, ನಾನು ಶರ್ಟು ಟಿ ಶರ್ಟ್ ಸಮೇತ ಕಿತ್ಕೊಂಡಿದ್ದೇನೆ ಸರ್, ಬ್ಲಡ್ ಆಗಿತ್ತು, ಎಲ್ಲ ಫುಲ್ ಬ್ಲೀಡ್ ಆಗಿಬಿಟ್ಟಿತ್ತು ಸರ್. ಶರ್ಟು ಇದು ತೊಗೊಂಡು ನನ್ನ ಡಾಕ್ಯುಮೆಂಟ್ಸ್, ಹಾಸ್ಪಿಟಲ್ ಡಾಕ್ಯುಮೆಂಟ್ಸ್ ಒಂದು ಬಿಡದೆ ದೌರ್ಜನ್ಯವಾಗಿ, ಏಯ್ ನೀನು ಕೊಡ್ತೀಯಾ ಇಲ್ಲ, ಇಲ್ಲ ಕಂಪ್ನಿಯಿಂದ ಹೊರಗಡೆ ಹೋಗಲ್ಲ ಅಂದ್ಬಿಟ್ಟು ಕಿತ್ಕೊಂಡಿದ್ದಾರೆ ಸರ್. ಒಂದು ಇನ್ಶೂರೆನ್ಸ್ ಕ್ಲೈಮ್ ಮಾಡಿಕೊಟ್ಟಿಲ್ಲ ಸರ್ ನನಗೆ. ಅವತ್ತು ಕಂಪ್ನಿಯಲ್ಲಿ ಇನ್ಸಿಡೆಂಟ್ ಆಗಿದೆ, ಕಂಪ್ನಿ ಕಡೆಯಿಂದ ಒಂದು ರೂಪಾಯಿ ಸಹಾಯಧನ ಕೊಟ್ಟಿಲ್ಲ, ಒಂದು ಸ್ಯಾಲ್ರಿ ಕೊಟ್ಟಿಲ್ಲ, ಏನು ಕೊಟ್ಟೆ ಇದು ಮಾಡಿ ಏನು ಹೇಳಿದ್ರು ಅಂದ್ರೆ, ನಿಂಗೆ ಯಾಕೆ ನಿಂಗೆ ಅಪಾಯಿಂಟ್ ಕೊಡ್ತೀನಿ ಅಂತಂದು. ಎರಡು ವರ್ಷ ಆದಮೇಲೆ ಏನು ಹೇಳ್ತಾ ಇದ್ದಾರೆ, ಏ ಅಪಾಯಿಂಟಲ್ಲೇ ಏನಿಲ್ಲ ರೀ, ನೀನು ಏನು ಮಾಡ್ಕೊ, ಯಾವನ್ಗೆ ಹೇಳ್ಕೊಂತ ಹೇಳ್ಕೊ, ಯಾರು ಹೇಳಿದ್ರು ನಾವು ಕೊಡಲ್ಲ.
ದೌರ್ಜನ್ಯ ಮಾಡ್ತೀವಿ.
ದೌರ್ಜನ್ಯ ಮಾಡ್ತಾರೆ ಸರ್, ರೌಡಿಸಮ್ ಮಾಡ್ತಾರೆ ಸರ್.
ನಿಮ್ಮ ಹೆಸರು?
ಯಾರು.